ಓಕೆ, ನಾನು ಒಬ್ಬ ಕನ್ನಡ ಸಿನಿಮಾ ನಟನಾಗಿ ಒಂದು ಸಿನಿಮಾ ಮಾಡಿದ್ದೀನಿ. ಈಗ ಏನು ಹೇಳೋಣ, ಕಾರಲ್ಲಿ ವಿಡಿಯೋ ಮಾಡಿ ಹತ್ರ ಜನ ಸಿನಿಮಾ ಬರಲ್ಲ. ಪಾಪ ಅಳ್ತಾವ್ ನೋಡು ಅಂತಾರೆ. ಸುದೀಪ್ ಸರ್ ಹೇಳಿದ್ರು ಜನ ಸಿನಿಮಾ ಬರಲ್ಲ, ಶಿವಣ್ಣ ಹೇಳಿದ್ರು ಜನ ಸಿನಿಮಾಗೆ ಬರಲ್ಲ, ಯಾಕೆ ಅಣ್ಣವ್ರೇನೋ ಮತ್ತೆ ಎದ್ದು ಬಂದು ಹೇಳಿದ್ರು ಜನ ಸಿನಿಮಾಗೆ ಬರಲ್ಲ. ಅಥವಾ ಸಿನಿಮಾ ಮಾಡಿರೋರು ನಾನು ಏನ್ ಹಾಕೊಂಡು ಸತ್ತೋಗ್ಬಿಡ್ತೀನಿ ಅಂದ್ರೆ ಅದು ಪಾಪ ನೋಡಿ ಸತ್ತೋಗ್ಬಿಟ್ಟಂತ ಅದು ನೋಡಕ್ ಬರ್ತಾರೆ ಹೊರತು ಸಿನಿಮಾ ನೋಡಕ್ ಬರಲ್ಲ. ಅದು ಕನ್ನಡ ಚಿತ್ರರಂಗದ ಪರಿಸ್ಥಿತಿ. ಸೊ ಇಷ್ಟ್ರ ಮೇಲೆ ನಾನೇನು ಹೇಳಲ್ಲ. ಒಂದೇ ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು, ನಾನು ತುಂಬಾ ಜನ ಹೀರೋಗಳನ್ನ ಕೇಳಿದ್ದೀನಿ, ಒಂದು ಕ್ಯಾಂಪೇನ್ ಡ್ರೈವ್ ಮಾಡಿ, ತಿಂಗಳು ಒಂದಾನ ಒಂದಾನ ಹೊಸಬ್ರು ಸಿನಿಮಾ, ಒಂದು ಕನ್ನಡ ಸಿನಿಮಾ ನೋಡ್ತಾ ಹೋದ್ರೆ ಇಂಡಸ್ಟ್ರಿ ತುಂಬಾ ಬೆಳೆಯುತ್ತೆ. ಅದು ಯಾರ್ದಾದ್ರೂ ಆಗಿರಲಿ, ನಿಮ್ಮ ಚಾಯ್ಸ್. ಆ ಮಿನಿಮಮ್ ಹ್ಯಾಬಿಟು ಮಾಡಲ್ಲ ನಾವು ನಮ್ಮ ಚಿತ್ರರಂಗಕ್ಕೋಸ್ಕರ, ನಮ್ಮ ಕನ್ನಡ ಭಾಷೆಯ ಸಿನಿಮಾಗೋಸ್ಕರ ಅಂದ್ರೆ ಇನ್ನೇನು ಹೇಳಕ್ಕಾಗಲ್ಲ. ಏನಾಗುತ್ತೆ, ನಮ್ಮ ಸಿನಿಮಾ ಅಂತ ಬಂದಾಡಿದಾಗ ಓಕೆ ಅವ್ನ ಸಿನಿಮಾ ಅಂತ ಮಾತಾಡ್ತಾನೆ ಅಂತ. ಇದು ಎಲ್ಲರದು ಸಿನಿಮಾ. 2 ವಾರದಿಂದ ಆಲ್ಮೋಸ್ಟ್ 15-16 ಸಿನಿಮಾ ಬಂದಿದೆ. ಅದ್ರಲ್ಲಿ ಯಾವುದು ಚೆನ್ನಾಗಿಲ್ಲ ಅಂತ ಮಾತ್ರ ಯಾರು ಹೇಳಕ್ಕಾಗಲ್ಲ. ಬಟ್ ಯಾವುದು ನೋಡಿದಿರೋರು ತುಂಬಾ ಜನ ನೀವು ಇದೀರಿ. ಸೊ ಏನ್ ಮಾಡ್ಬೇಕು ಡಿಸೈಡ್ ಮಾಡಿ. ಟೈಮು ಕಲೆಗೆ ಬೆಲೆ, ನಿಮ್ ದುಡ್ಡು ಕಲೆಗೆ ಬೆಲೆ, ಚಿತ್ರರಂಗ ಬೆಳವಣಿಗೆಗೆ ಬೆಲೆ. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ನಮಸ್ಕಾರ, ನಾನು ನಿಮ್ಮ ಪ್ರದೀಪ್ ದೊಡ್ಡ.
ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಟಾಸ್ಕ್ ಅನ್ನತಕ್ಕಂಥ ಒಂದು ಒಳ್ಳೆಯ ಸಿನಿಮಾವನ್ನ ಕೊಟ್ಟಿದ್ದಾರೆ ನಿರ್ಮಾಪಕರಾದಂತಹ ವಿಜಯ್ ಕುಮಾರ್ ಅವರು ಹಾಗೂ ಹೀರೋ ಆಗಿ ಜಯಸೂರ್ಯ ಅವರು ಬಹಳ ಅರ್ಥಪೂರ್ಣವಾಗಿ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ನಾನು ಹೇಳೋದಿಷ್ಟೇ, ಸಿನಿಮಾವನ್ನ ಥಿಯೇಟರ್ ಬಂದು ನೋಡ್ಬೇಕು. ಒಂದು, ಇವತ್ತು ಕನ್ನಡ ಚಿತ್ರರಂಗ ಒಳ್ಳೊಳ್ಳೆ ನಿರ್ದೇಶಕರು ಬರ್ತಿದ್ದಾರೆ, ಒಳ್ಳೊಳ್ಳೆ ಆಕ್ಟರ್ಗಳು ಬರ್ತಿದ್ದಾರೆ, ಒಳ್ಳೊಳ್ಳೆ ನಿರ್ಮಾಪಕರು ಬರ್ತಿದ್ದಾರೆ. ಇವತ್ತು ಬೇರೆ ಬೇರೆ ಭಾಷೆಯ ಚಲನಚಿತ್ರಗಳನ್ನ ಕನ್ನಡಿಗರು ಪ್ರಮೋಷನ್ ಮಾಡ್ತಾರೆ. ನಮ್ಮ ಹೀರೋಗಳೇ ಒಂದಷ್ಟು ಜನ ಹೋಗಿ ಬೇರೆ ಬೇರೆ ಭಾಷೆಯ ಸಿನಿಮಾಗಳನ್ನ ಪ್ರಮೋಷನ್ ಮಾಡ್ತಾರೆ. ಇಂಥ ಒಳ್ಳೆ ಸಿನಿಮಾವನ್ನ ಥಿಯೇಟರ್ ಬಂದು ನೋಡಿದಾಗ ಮಾತ್ರ ಇವತ್ತು ಕನ್ನಡಿಗರು ತನ್ನ ಬದುಕನ್ನ ಕಟ್ಕೊಳ್ಳಿಕ್ಕೆ ಸಿನಿಮಾನ ಮಾಡ್ತಾರೋ, ಇನ್ನೊಂದು ಯಾವ್ದೋ ಒಂದು ವ್ಯವಹಾರ ಮಾಡ್ತಿರ್ತಾರೆ. ಇಂಥ ಸಿನಿಮಾಗಳನ್ನು ಬಿಟ್ಟು ಬೇರೆ ಬೇರೆ ಸಿನಿಮಾಗಳನ್ನ ಪ್ರಮೋಷನ್ ಮಾಡ್ಲಿಕ್ಕೆ ಕೊಡ್ತಾರೆ ಅವರು. ದಯಮಾಡಿ ಈ ಸಿನಿಮಾಗಳನ್ನ ಆ ಹೀರೋಗಳು ಬಂದು ಈ ಸಿನಿಮಾವನ್ನ ನೋಡ್ಬೇಕು. ಇಂಥ ಒಳ್ಳೆ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಇನ್ನೂ ಹೆಚ್ಚು ಹೆಚ್ಚು ಬರಬೇಕು. ಹಾಗಾಗಿ ಈ ಏನು ಚಿತ್ರತಂಡ, ಟಾಸ್ಕ್ನ ಚಿತ್ರತಂಡ ಏನಿದೆ, ನಿರ್ದೇಶಕರು ಬಹಳ ಅದ್ಭುತವಾದ ಅಭಿನಯವನ್ನ ಜೊತೆಗೆ ನಿರ್ದೇಶನವನ್ನ ಮಾಡಿದ್ದಾರೆ. ಜಯಸೂರ್ಯ ಅವರ ಆಕ್ಟಿಂಗ್ ತುಂಬಾ ಅದ್ಭುತವಾಗಿ ಬಂದಿದೆ. ಎಲ್ರು ತುಂಬಾ, ಈಗ ನಾವೆಲ್ಲರೂ ಸಿನಿಮಾ ನೋಡಿ ಹೊಗಳ್ತಾ ಇದೀವಿ, ಆದ್ರೆ ಸಿನಿಮಾವನ್ನ ಥಿಯೇಟರ್ ಬಂದು ನೋಡಿ ಒಂದಷ್ಟು ಜನಕ್ಕೆ ಪ್ರಚಾರ ಮಾಡೋದ್ರ ಮುಖೇನ ಈ ಸಿನಿಮಾವನ್ನ ಗೆಲ್ಸಿ, ಈ ಸಿನಿಮಾ ಗೆದ್ರೆ ಇನ್ನೊಂದಷ್ಟು ಒಳ್ಳೆಯ ಸಿನಿಮಾಗಳು ಕನ್ನಡ ಜನರಿಗೆ ಸಿಗ್ತೈತೆ ಅನ್ನತಕ್ಕಂಥ ನಂಬಿಕೆ. ಹಾಗಾಗಿ ದಯಮಾಡಿ ಎಲ್ಲರೂ ಕನ್ನಡ ಈ ಸಿನಿಮಾವನ್ನ, ಟಾಸ್ಕ್ ಸಿನಿಮಾವನ್ನ ಚಿತ್ರ ಮಂದಿರಗಳಿಗೆ ಬಂದು ನೋಡ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಒಂದು ಅದ್ಭುತವಾದ ಸಿನಿಮಾ ನೋಡಿದ್ವಿ. ನಾನು ಸಿಂಪಲ್ ಆಗಿ ಹೇಳಿ ಮುಗಿಸ್ತೀನಿ. ಅವರು ತುಂಬಾ ಮತ್ತು ತುಂಬಾ ನಾಟಕರು. ಎರಡನೇ ವಾರ ಉಳಿಸ್ಕೊಳ್ಳಿ ಅನ್ನೋ ಸ್ಥಿತಿ ಬಂದ್ಬಿಟ್ಟಿದೆ ನಮ್ಮ ಕನ್ನಡ ಸಿನಿಮಾಗಳು. ಜನರಿಗೆ ನಾವು ಒಂದು ಟಾಸ್ಕ್ ಕೊಡ್ತೀವಿ, ನಾವು ಸಿನಿಮಾ ನೋಡಿದವರು ಒಂದು ಟಾಸ್ಕ್ ಕೊಡ್ತೀವಿ. ನಿಜವಾಗ್ಲೂ ಸೂಪರ್ ಆಗಿರೋ ಸಿನಿಮಾ. ಕಾಸ್ಟಿಂಗ್ ಅಲ್ಲಿ ಗೆಲ್ಬೇಕು ಅನ್ನೋದಕ್ಕೆ ರಾಘು ಶಿವಮೊಗ್ಗ ಪ್ರೂವ್ ಮಾಡ್ಬಿಟ್ಟಿದ್ದಾರೆ. Very good casting. ಸ್ಟೋರಿನೂ first of all super ಆಗಿದೆ. ಲೊಕೇಶನ್ ಇರ್ಬೋದು, DOPಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಕ್ಯಾಮ್ರಾ ವರ್ಕ್ ಅಂತೂ ಸೂಪರ್ ಆಗಿ ಬಂದಿದೆ. ರೀ ರೆಕಾರ್ಡಿಂಗ್ ಇರ್ಬೋದು, ಪ್ರತಿಯೊಂದು ಲೊಕೇಶನ್ ಕೂಡ ಡೈರೆಕ್ಟರ್ ಮೇಲೆ ಜವಾಬ್ದಾರಿ ಇರುತ್ತೆ. ಇಲ್ಲಿ ಇನ್ನೊಂದು ಏನು ಅಪ್ರಿಷಿಯೇಟ್ ಮಾಡ್ಬೇಕಂದ್ರೆ, Raghu is even pen the lines, lyrics ಬರ್ದಿದ್ದಾರೆ, ಪ್ಲಸ್ ಒಂದು ಪಾತ್ರ ನಿಭಾಯಿಸಿದ್ದಾರೆ, ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ. He's a very good actor, very good singer ಕೂಡ ಇದ್ದಾರೆ. ಹಾಡಿದಾರೋ ಇಲ್ವೋ ಗೊತ್ತಿಲ್ಲ, ಹಾಡಿದಾರೆ ಕೂಡ. Yes, he's a very good singer. ನನ್ನ ಜೊತೆ ವರ್ಕ್ ಮಾಡೋದ್ರಿಂದ ಗೊತ್ತು. It's got a very good voice. ತುಂಬಾ ಒಬ್ಬ ನಿರ್ದೇಶಕ ಒಂದು ಶೋಲ್ಡರ್ ಮೇಲೆ ಏನೇನ್ ಜವಾಬ್ದಾರಿ ತಗೋಬೇಕು ಅದನ್ನ ಮೀರಿ ತಗೊಂಡಿದ್ದಾರೆ. ಒಂದು ರೇಂಜ್ಗೆ ನಾವು ನಮ್ಮ ಉಪೇಂದ್ರ ಸರ್ ನೋಡಿದಂಗೆ ಆಗೋಯ್ತಾರೆ ರಾಘು ನೋಡಿದ್ವಿ ಇವತ್ತು. ಅಂಡ್ ಹೀರೋಗಳಂತೂ ವೆರಿ ಪ್ರಾಮಿಸಿಂಗ್ ಹೀರೋ ಸಿಗ್ತಿದ್ದಾರೆ. And even Siri very very good. ಎಲ್ಲರದು ಪರ್ಫಾರ್ಮೆನ್ಸ್ ಕಾಸ್ಟಿಂಗ್ ಅಲ್ಲಿ ಗೆದ್ಬಿಟ್ಟಿದ್ದಾರೆ ರಾಘು. ಈ ಸಿನಿಮಾ ಅಂತೂ ಸೂಪರ್ ಆಗಿದೆ. ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ, ಮಿಸ್ ಮಾಡ್ಕೋಬೇಡಿ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇರೋ ಸಿನಿಮಾ ಇದು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚಿತ್ರದ ಪವಗಲ್ ಮಾತಾಡ್ತಾ ಇದ್ದೀನಿ. ಈ ಮುಂಚೆ ನಾನು ರಾಘು ಶಿವಮೊಗ್ಗ ಸರ್ ಜೊತೆ ಕೆಲಸ ಮಾಡಿದ್ದೀನಿ. ಅಂಡ್ ರಾಘು ಶಿವಮೊಗ್ಗ ಸರ್ದು ಡೈರೆಕ್ಷನ್ ಮೂವೀಸ್ ನೋಡ್ಕೊಂಡು ಬಂದ್ರೆ ಚೂರಿಕಟ್ಟೆ ಆಗಿರ್ಬೋದು, ಪೆಂಟಗನ್ ಆಗಿರ್ಬೋದು, ಎಲ್ಲವೂ ಕೂಡ ಯುನೀಕ್ ಆಗಿರುವಂತದ್ದೇ. ಸ್ವಲ್ಪ ಈ ಥ್ರಿಲ್ಲರ್ ಇರುವಂತದ್ದೇ, ಕಾಡಿಗೆ ಸಂಬಂಧಪಟ್ಟಿರುವಂತದ್ದು ಅಥವಾ ಥ್ರಿಲ್ಲಿಂಗ್ ಆಗಿರುವಂತದ್ದೇ. ಸೊ ಈ ಸಿನಿಮಾ ಟಾಸ್ಕ್ ಅಂತ ಏನ್ ಹೆಸರಿದ್ದಾರೆ ಅದು ಕರೆಕ್ಟ್ ಆಗಿದೆ. Because seat ತುದಿಯಲ್ಲೇ ಕೂತಿರ್ತೀವಿ ಸಿನಿಮಾದ ಕೊನೆವರೆಗೂ. And I should appreciate those two leads ಯಾರ್ಯಾರು ಮಾಡಿದ್ದೀರಾ, ವಿಶಾಲ್ ಸೂರ್ಯ, ರೈಟ್? ಜೈ ಸೂರ್ಯ, ಯಾ, ಜೈ ಸೂರ್ಯ ಮತ್ತೆ ಇನ್ನೊಂದು ಲೀಡ್ ತುಂಬಾ ಪ್ರಾಮಿಸಿಂಗ್ ಆಗಿ ಆಕ್ಟ್ ಮಾಡಿದ್ದಾರೆ. I really really love it. ಬೇಕು ಬೇಕು ಅಂತ ತುರುಕಿರುವಂತ ಪಾತ್ರಗಳಿಲ್ಲ, ಬೇಕು ಬೇಕು ಅಂತ ತುರುಕಿರುವಂತ ಸೀನ್ಗಳಿಲ್ಲ. So it is like situation ಹೋಗ್ತಾ ಹೋಗುತ್ತೆ, ನಮ್ಗೆ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ಕ್ಯೂರಿಯಾಸಿಟಿ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡಿ. ಯಾವಾಗ್ಲೂ ನಾನು ನೋಡಿದ್ದೀನಿ, ಪ್ರೀಮಿಯರ್ ಬಂದಾಗ ಪ್ರೊಡ್ಯೂಸರ್ ಆಗಿರ್ಬೋದು ಅಥವಾ ಸಿನಿಮಾ ತಂಡ ನಿಂತ್ಕೊಂಡು ಕೈ ಮುಗ್ದು ಕೇಳ್ಕೊಳ್ತಾರೆ ಗೊತ್ತಾ, ಸ್ಟೇಟಸ್ ಅಲ್ಲಿ ಹಾಕಿ. ಇದು ಆಕ್ಚುಲಿ ಅದನ್ನ ನೋಡೋದಕ್ಕೆ ದುಃಖ ಆಗುತ್ತೆ, because ಇಷ್ಟು ಕೇಳ್ಕೋಬೇಕಾ ನಾವು ಬರೋದಕ್ಕೆ ಅಂತ. ಸೊ ಇಂಥ ಸಿನಿಮಾಗಳು ಬೇರೆ ಭಾಷೆಗಳಲ್ಲಿ ಬಂದಾಗ ನಾವು ಯೂಶುವಲ್ ಆಗಿ ಬೇರೆಯವ್ರಿಗೆ ಹೇಳ್ಕೋತೀವಿ ಅಥವಾ ಶೇರ್ ಮಾಡ್ತೀವಿ. ಸೊ ಟಾಸ್ಕ್ ನನಗಂತೂ ತುಂಬಾನೇ ಇಷ್ಟ ಆಯ್ತು. ನಾರಾಯಣ್ ಸರ್ ಹೇಳ್ದ ಹಾಗೇನೆ ತುಂಬಾನೇ ಚೆನ್ನಾಗಿ ಡೈರೆಕ್ಟರ್ದು ವರ್ಕ್ ತುಂಬಾನೇ ಚೆನ್ನಾಗಿ ನಾವು ನೋಡ್ಬೋದು. ಅಂಡ್ ಮೇನ್ ಟೂ ಲೀಡ್ಸ್ ಯಾರು ಮಾಡಿದ್ದಾರೆ ಅಂಡ್ ಯಾರು 100% ಕೊಟ್ಟಿದ್ದಾರೆ ಕಲಾವಿದರೆಲ್ಲ. ಸೊ ದಯವಿಟ್ಟು ಟಾಸ್ಕ್ ಅನ್ನೋ ಸಿನಿಮಾನ ಥಿಯೇಟರ್ಸ್ ಅಲ್ಲಿ ನೋಡಿ. ನಾನು ಕೂಡ ಒಂದ್ ರೀಲ್ ನಾನು ಶೇರ್ ಮಾಡ್ತೀನಿ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ. I really love the movie and second ವಾರಕ್ಕೆ ನಾವು ಆದಷ್ಟು ತಗೊಂಡು ಹೋಗೋಣ. ಅಂಡ್ ಎಲ್ಲರೂ ಬಂದು ಟಾಸ್ಕ್ ಸಿನಿಮಾನ ನೋಡಿ. And all the best to all the artist. Thank you.
Vishnu ಮತ್ತೆ ಕಂಟಿ ಎರಡು ಕ್ಯಾರೆಕ್ಟರ್ ಒಂಥರ ಶೋಲೆ ಪಿಕ್ಚರ್ ಅಲ್ಲಿ ಧರ್ಮೇಂದ್ರ, ಅಮಿತಾಬ್ ಬಚ್ಚನ್ ಹೆಂಗಿತ್ತು ಕಾಂಬಿನೇಷನ್, ಆ ತರ ಅನ್ನಿಸ್ತು. ಅವರಿಬ್ರು ಆಕ್ಷನ್ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಆಕ್ಷನ್ ಅಲ್ಲಿ ತಗೊಂಡಾಗ ಮೊಮೆಂಟಮ್ ಫಸ್ಟ್ ಪಿಕ್ಚರ್ಗೆ ಅಷ್ಟೊಂದು ಮೆಚುರಿಟಿ ಏನಿದೆಯಲ್ಲ, ಆಕ್ಷನ್ ಮೊಮೆಂಟಮ್, ಅದು ಬಹಳ ಕಷ್ಟ. ಅದನ್ನ ತುಂಬಾ ಎಫರ್ಟ್ಲೆಸ್ ಆಗಿ ಮಾಡಿದ್ದಾರೆ ಹುಡುಗರು. ಸ್ಕ್ರೀನ್ ಪ್ಲೇ ಬಹಳ ಚೆನ್ನಾಗಿದೆ. ರಾಘು ಶಿವಮೊಗ್ಗ ಅವರಿಗೆ ಕ್ರೆಡಿಟ್ ಹೋಗ್ಬೇಕು. ಅಂಡ್ ತಗೊಂಡಿರುವಂತ ವಿಷಯ ಅದು ನಮ್ ಸುತ್ತಮುತ್ತ ಇರುವಂತ ಪರಿಸರದಲ್ಲಿ ಈ ತರದ್ದು ನಮಗ್ ಗೊತ್ತಿಲ್ಲದೇನೆ ಆಗ್ತಾ ಇರುತ್ತೆ. ನಮಗ್ ಆ ಒಂದು ಕಲ್ಪನೆನೂ ಇರೋದಿಲ್ಲ. ಅಂದ್ರೆ ಆಯ್ಕೆ ಮಾಡ್ಕೊಂಡಿರುವಂತ ಕತೆ ಮತ್ತೆ ಅದ್ರಲ್ಲಿ ಬರ್ದಿರುವಂತ ಪಾತ್ರಗಳು ನಮ್ಮ ಜೊತೆನೆ ಇರುತ್ತೆ, ಹಿಂಗ್ ನಡೆಯುತ್ತಾ ಅನ್ನೋ ಒಂದು ಸಣ್ಣ ಸಂಶಯ ಯಾವಾಗ್ಲೂ ತಲೆಯಲ್ಲಿ ಓಡೋ ರೀತಿ ಒಂದು ಸ್ಕ್ರೀನ್ ಪ್ಲೇ ಇಡೀ ಥ್ರೂಔಟ್ ಇಟ್ಟಿದ್ದಾರೆ. ಮತ್ತೆ ಆ the task ನ ಯಶಸ್ವಿಯಾಗಿ ಮುಗಿಸಿದ್ದಾರೆ. ಈ ಜನರ ಮುಂದೆ ಇರೋ ಟಾಸ್ಕ್ ಏನು ಅಂದ್ರೆ, ಈ ಚಿತ್ರನ ಎಲ್ಲರೂ ಹೆಚ್ಚು ಚಿತ್ರಮಂದಿರಗಳನ್ನು ನೋಡ್ಬೇಕು. ಬಂದು ಬಂದು ನೋಡಿ ನಿಮ್ಮ ಕನ್ನಡ ಚಿತ್ರನ ಇಷ್ಟಪಡೋರ್ಗು ಇದನ್ನ ಹಬ್ಬಿಸ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ತುಂಬಾ ಇಷ್ಟ ಆಗಿದೆ ಏನು ಅಂತಂದ್ರೆ, ವಿಷ್ಣು ಏನು ಕಂಟಿ ಕ್ಯಾರೆಕ್ಟರ್, ಅವರು ಜೀವ ಹೋದ್ರೂ ಸಾವಿರಾರು ಜೀವಗಳನ್ನ ಉಳಿಸುವಂತ ಒಂದೇನು ಇದಿದೆಯಲ್ಲ, ಅದು ತುಂಬಾ ಚೆನ್ನಾಗಿ ರೌಂಡ್ ಅಪ್ ಮಾಡಿದ್ದಾರೆ. ಬಹಳ ಖುಷಿ ಖುಷಿ ಆಯ್ತು. Special mention is Judah Sandy. Throughout cinema amazing background score ಮಾಡಿದ್ದಾರೆ. So all the best to the team. Entire ಟೀಮ್ಗೆ ಗುಡ್ ಲಕ್ ಹೇಳ್ತಾ ಈ ಚಿತ್ರನ ಎಲ್ಲರೂ ಬಂದು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಮೊದಲಿಗೆ ಜಯಸೂರ್ಯ ಆಜಾದ್ ಸರ್ಗೆ ಮತ್ತೆ ಸಾಗರ್ ರಾಮ್ ಅವ್ರಿಗೆ ಕಂಗ್ರಾಟ್ಸ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಎಲ್ಲೂ ಕೂಡ ಮೊದಲನೇ ಸಿನಿಮಾ ಅಂತ ಅನ್ಸಲ್ಲ, ಅಷ್ಟು ಸಖತ್ತಾಗಿ ಆಕ್ಷನ್ ಮಾಡಿದ್ದಾರೆ. ಅಂಡ್ ಪವನ್ ಸರ್ ಹೇಳ್ದಂಗೆನೆ ಒಂದು ಟಾಸ್ಕ್ ನ ಫಿನಿಶ್ ಮಾಡಿದ್ದಾರೆ. ಅಂಡ್ ಕನ್ನಡಿಗರು ಈ ಒಂದು ಸಿನಿಮಾನ ಚಿತ್ರಮಂದಿರದಲ್ಲಿ ಬಂದು ನೋಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂಡೆ. ಯಾಕಂದ್ರೆ ತುಂಬಾ ಒಳ್ಳೆ ಒಂದು ಇಂಟೆನ್ಸ್ ಕತೆ ಇರೋಂಥ ಸಿನಿಮಾ. ರಾಘು ಶಿವಮೊಗ್ಗ ಸರ್ ಸಿನಿಮಾ ಅಂದ್ರೇನೆ ಯಾವಾಗ್ಲೂ ಕೊನೆ ಸೀನ್ ತನಕನೂ ಹಿಡಿದಿಟ್ಟಿರ್ತಾರೆ ಸಿನಿಮಾ, ಅದೇ ತರ ಇದೆ. ಅಂಡ್ ಸಿರಿ ಪಾತ್ರ ಇರ್ಬೋದು, ಅಂಡ್ ಸಿರಿ ಅವರಲ್ಲ, ಸಿರಿ ಅವರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಜುಡಾ ಸ್ಯಾಂಡಿ ಅವರು ಮತ್ತೆ DOP sir ಕೆಲಸ ಇರ್ಬೋದು, ಅಂಡ್ ತಂತ್ರಜ್ಞರು ಎಲ್ಲರೂ ಕೂಡ ಅವ್ರ ಕೆಲಸನ ಅದ್ಭುತವಾಗಿ ಮಾಡಿದ್ದಾರೆ.
ಕರೆಕ್ಟ್, ಹುಡುಗಿ ಮೆನ್ಷನ್ ಮಾಡಿದ್ರು.
ಎಸ್ಪೆಷಲಿ ಅರ್ಜುನ್ ಮಾಸ್ಟರ್ ಆಕ್ಷನ್ಸ್ ನ ಸಖತ್ತಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಅಂಡ್ ಎಲ್ಲ ಒಂದ್ ದೊಡ್ಡ ತಾರಾ ಬಳಗನೇ ಇದೆ ಅಂತ ಅನ್ಬೋದು. ಎಲ್ಲರೂ ಅದ್ಭುತ ಪರ್ಫಾರ್ಮ್ ಮಾಡಿದ್ದಾರೆ. ಇಂಥ ಸಿನಿಮಾಗಳು ತುಂಬಾ ಕಮ್ಮಿ, ಈ ತರ ಸಿನಿಮಾಗಳು ಬರೋದು. ದಯವಿಟ್ಟು ಯಾರು ಮಿಸ್ ಮಾಡ್ಕೊಂಬಿಡಿ, ಥಿಯೇಟರ್ ಬನ್ನಿ, ಒಂದ್ ಸಿನಿಮಾನ ನೋಡಿ ಅಂತ ನನ್ನ ಕಡೆಯಿಂದ ನಾನು ಕೇಳ್ಕೊಂತೀನಿ. Thank you.
ಎಲ್ರಿಗೂ ನಮಸ್ಕಾರ. ಸಿನಿಮಾದಲ್ಲಿ ಒಂದು ಮಾತಿದೆ, ಸಮಾಜ ಸೇರಿಸದೇ ಇರೋರು ಸಮಾಜಕ್ಕೋಸ್ಕರ ಹೋರಾಡೋ ಕತೆ ಇದು. ತುಂಬಾ ಮನಮುಟ್ಟಂತ ಕತೆ. ಆಮೇಲೆ ಸಿನಿಮಾದಲ್ಲಿ ಟಾಸ್ಕ್ ಇದೆ, ಅಂದ್ರೆ ಒಂದು ರನ್ನಿಂಗ್ ರೇಸ್ ತರ ಶುರು ಆಗುತ್ತೆ, ಅದು ಎಂಡ್ ಆಗೋವರೆಗೂ ನಮ್ಗೆ ಸೀಟ್ ಎಡ್ಜ್ ಕೂರ್ಸಿರುತ್ತೆ ಸಿನಿಮಾ. ತುಂಬಾ ಕ್ಯೂರಿಯಾಸಿಟಿ ಹುಟ್ಟಿಸಿದೆ. ಮತ್ತೆ ಇಬ್ರು ಜಯ ವಿಜಯ ತರ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮತ್ತೆ ಜಯಸೂರ್ಯ ಇರ್ಬೋದು, ಸಾಗರ್ ಇರ್ಬೋದು, ಎವ್ರಿ ಮೂಮೆಂಟ್ ಅಲ್ಲೂ ಅವರು ಅಂದ್ರೆ ಅವ್ರ ಶೌರ್ಯ ತೋರಿಸಿದ್ದಾರೆ. ಮತ್ತೆ ಎಕ್ಸ್ಪ್ರೆಷನ್ ಎಲ್ಲರಿಗೂ ಫಾಸ್ಟ್ ಆಗಿ ಹೋಗ್ತಿರುತ್ತೆ ಕತೆ, ಅಲ್ಲೂ ಅವ್ರು ಎಲ್ಲಾ ರೀತಿ ಭಾವವಿನಿಮಯ ಮಾಡಿ ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ಮತ್ತೆ ಜುಡಾ ಸ್ಯಾಂಡಿ ಮ್ಯೂಸಿಕ್ ತುಂಬಾ ಅಂದ್ರೆ ಫಾಸ್ಟ್ ಪೇಸ್ಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದೆ ಸಾಂಗ್. ಪ್ರದೀಪ್ ಸಿನಿಮಾಟೋಗ್ರಫಿ ಇರ್ಬೋದು, ಇಡೀ ಟೆಕ್ನಿಕಲ್ ಟೀಮ್ ಎಲ್ಲಾರು ಈ ಟಾಸ್ಕ್ಗೆ ಅಂದ್ರೆ ಅವರೆಲ್ಲರೂ ಪ್ರೀತಿಸಿ ಸಿನಿಮಾ ಮಾಡಿದ್ರೆ ಅದಕ್ಕೆ ಸಿನಿಮಾ ಇಷ್ಟು ಮುದ್ದಾಗಿ ಬಂದಿದೆ. ಮತ್ತೆ ನಿಮ್ಗೆ ಎರಡು, ನಾನು ಈಗ ನೋಡಿದೆ ಏನ್ ಇಷ್ಟು ಬೇಗ ಮುಗೀತಲ್ಲ ಅಂತ, ಬಟ್ 2.25 ಅವರ್ ಇದೆ, ನಮ್ಗೆ ಆಗ ಅನ್ಸಲ್ಲ, ಸಿನಿಮಾ ತುಂಬಾ ಫಾಸ್ಟ್ ಆಗಿ ಹೋಗ್ತಿದೆ. ಸೊ ಎಲ್ರು ಅದೇ ಕನ್ನಡಿಗರಿಗಿರೋ ಟಾಸ್ಕ್, ಇವ್ರು ಕೊಟ್ಟಿರೋ ಟಾಸ್ಕ್ ಒಂದೇ, ನೀವು ಬಂದು ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸ್ಬೇಕು. ಎಸ್ಪೆಷಲಿ ಈ ಸಿನಿಮಾ ಯಾರು ಥ್ರಿಲ್ಲರ್ ಜಾನರ್ ಇಷ್ಟಪಡ್ತೀರಾ, ಫಾಸ್ಟ್ ಪೇಸ್ ಇಷ್ಟಪಡ್ತೀರಾ, ದಯವಿಟ್ಟು ಬಂದು ಈ ಸಿನಿಮಾ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ. Thank you, thank you. ಮತ್ತೆ ರಘು ಶಿವಮೊಗ್ಗ ಅವರು, ಸಾರಿ, ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಇವರಿಬ್ರು ಕಾಂಪಿಟೇಷನ್ ತರ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ರಾಘು ಶಿವಮೊಗ್ಗ ಅವರು. ಸೊ ಎಲ್ರಿಗೂ all the best. Thank you.
Super. ನಮಸ್ಕಾರ. ನಿಜವಾಗ್ಲೂ ಒಳ್ಳೆ ಸಿನಿಮಾ ಬಂದ್ರೆ ನೋಡ್ತೀವಿ, ಒಳ್ಳೆ ಸಿನಿಮಾ ಬಂದ್ರೆ ನೋಡ್ತೀವಿ ಅಂತ ಹೇಳ್ತಲೇ ಇರ್ತಾರೆ ಕನ್ನಡ ಆಡಿಯನ್ಸ್.
ಈ ಸಿನಿಮಾ ಏನಾದ್ರು ಸೋತ್ರೆ ಒಳ್ಳೆ ಸಿನಿಮಾನ ಸೋಲ್ಸ್ತು ಅನ್ನೋ ಒಂದು ಅಪಕೀರ್ತಿ ಸ್ಟಾರ್ಟ್ ಆಗ್ಬಿಡುತ್ತೆ. ಎಲ್ರಿಗೂ ಹೇಳೋದಿಷ್ಟೇ, ಒಳ್ಳೆ ಸಿನಿಮಾ ಬಂದಾಗ ದಯವಿಟ್ಟು ಬಂದು ಥಿಯೇಟರ್ ನೋಡಿ. ಯಾಕೆಂದ್ರೆ ಬೇರೆ ಸಿನಿಮಾ ಚೆನ್ನಾಗಿತ್ತು, ಆ ಲ್ಯಾಂಗ್ವೇಜ್ ಚೆನ್ನಾಗಿತ್ತು ಅಂತಿಲ್ಲ. ಇವತ್ತು ನಮ್ಮ ಕನ್ನಡ ಲ್ಯಾಂಗ್ವೇಜ್ ಒಂದು ಒಳ್ಳೆ ಸಿನಿಮಾ ಬರುತ್ತೆ, ಬಂದು ನೋಡಿ ಅಂತ ಹೇಳ್ತೀನಿ. ಇನ್ನೊಂದು ಹೇಳುವಲ್ಲೇ, ಹೊಸ ಎರಡು ಹೀರೋಗಳು ನಮ್ಮ ಇಂಡಸ್ಟ್ರಿಗೆ ಯಾವ ತರ ಅಂದ್ರೆ, ಅವ್ರು ಹೊಸಬ್ರು ಅಂತ ನಮ್ಗೆಲ್ಲ ಅನಿಸ್ತಿಲ್ಲ, ಯಾವುದೋ ಅನುಭವ ಇದ್ದು 2-3 ಸಿನಿಮಾ ಮಾಡಿರೋ ತರ ಒಂದು ಇದು ಅನ್ನಿಸ್ತು. ಆ ಡೈರೆಕ್ಟರ್ ಅಷ್ಟೇ ಯಾವ ತರ ಟಾಸ್ಕ್ ನ ಮುಗಿಸೋರೆ ಅಂದ್ರೆ, ಒಂದು ಸಿನಿಮಾ ಗೆಲ್ಲೋದು ಯಾವಾಗ ಅಂದ್ರೆ, ಒಂದು ಕತೆ ಚೆನ್ನಾಗಿದ್ರೆ ಸಿನಿಮಾ ಗೆಲ್ಲುತ್ತೆ, ಸಿನಿಮಾ ಗೆದ್ರೆ ಅಲ್ಲಿರೋ ಕಲಾವಿದರು ಗೆಲ್ತಾರೆ, ಕಲಾವಿದರು ಗೆದ್ರೆ ಅಲ್ಲಿ ಡೈರೆಕ್ಟರ್ ಗೆಲ್ತಾರೆ. ಟೋಟಲ್ ಆಗಿ ಈ ಸಿನಿಮಾ ನಮ್ಮ ಕನ್ನಡ ಸಿನಿಮಾ ನಿಜವಾಗ್ಲೂ ಎಲ್ಲರೂ ಸೇರಿ ಗೆಲ್ಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ಸೊ ಎಲ್ಲಾ ಕನ್ನಡಿಗರಿಗೆ ಮೊದಲನೇದಾಗಿ ನಮಸ್ಕಾರ. ಬಹಳ ದಿನಗಳ ನಂತರ ಒಂದು ಅದ್ಭುತವಾದ ಕನ್ನಡ ಚಿತ್ರವನ್ನ ನಾವೆಲ್ಲರೂ ನೋಡುವಂತ ಸೌಭಾಗ್ಯ ನಮ್ಮದಾಯ್ತು. ಹೇಳ್ಬೇಕು ಅಂತಂದ್ರೆ ವಿಷ್ಣು ಹಾಗೂ ಕಂಟಿ ಎರಡು ಕ್ಯಾರೆಕ್ಟರ್, ಒಂದು ಸಿರಿ ಅಂತ ಹೇಳಿ ಒಂದು ಚಿಕ್ಕ ಮಗು ಕ್ಯಾರೆಕ್ಟರ್. ಸಿನಿಮಾದಲ್ಲಿ ಪೊಲೀಸ್ ಬರ್ತಾರೆ, ಲಾಯರ್ ಬರ್ತಾರೆ. ನಾನು ಅಷ್ಟು ಸಿನಿಮಾ ನೋಡ್ ಬಂದಾಗ ಇದನ್ನ ಹೇಗೆ ಹೇಳೋದು ಅಂತಾನೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಒಂದೇ ಹೇಳ, ಒಂದು ಉಪ್ಪಿಟ್ಟು ತಿಂತ ಬರ್ತಾರೆ. ಎಷ್ಟೋ ಜನಕ್ಕೆ ಉಪ್ಪಿಟ್ಟು ಅಂದ್ರೆ ಇಷ್ಟ ಆಗಲ್ಲ. ಇದ್ದಕ್ಕಿದ್ದಂಗೆ ಮನೆಯಲ್ಲಿ ಚಿತ್ರಾನ್ನ ಕೊಟ್ಟಾಗ ಎಷ್ಟು ಖುಷಿ ಆಗ್ತೀವಿ ನಾವು, ಅಷ್ಟು ಅದ್ಭುತವಾಗಿದೆ. ನಾವು ಮನವಿ ಮಾಡ್ತಾ ಇದ್ದೀನಿ ಎಲ್ಲಾ ಕನ್ನಡಿಗರಿಗೆ, ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಕತೆಗಳು ಬರ್ತಾ ಇಲ್ಲ, ಒಳ್ಳೆ ಚಿತ್ರ ಬರ್ತಾ ಇಲ್ಲ ಅಂತ ಅನ್ನೋರಿಗೆ ಈ ಚಿತ್ರ ಖಂಡಿತವಾಗ್ಲೂ ಒಂದು ಸರಿಯಾದ ಉತ್ತರ. ಸೂರ್ಯ ನನಗೆ ಬಹಳ ಹಳೆ ಸ್ನೇಹಿತ ನನಗೆ. ನಮ್ಮ ಸಾಗರ್ ಅವರು ಇಬ್ರು ಹೊಸಬ್ರು ಅಂತಾನೆ ಅನ್ಸಲ್ಲ. ಆಮೇಲೆ ರಾಘು ಶಿವಮೊಗ್ಗ ಅವರ ಕಥೆನ ತಗೊಂಡೋಗಿರೋ ರೀತಿ ಇದಲ್ಲ, ಆ ಕತೆ ಎಷ್ಟು ನಮಗೆ ಕೂತ್ಕೊಂಡು ಇಷ್ಟು ಬೇಗ ಮುಗ್ದೋಯ್ತ ಸಿನಿಮಾ ಅಂದ್ರೆ ಒಂದೊಂದು ನಿಮಿಷಕ್ಕೂ ನಿಮಿಷಕ್ಕೂ ಒಂದೊಂದು ಟ್ವಿಸ್ಟ್ಗಳು. ಆಮೇಲೆ ಇಡೀ ಸಿನಿಮಾದಲ್ಲಿ ಸಮಾಜದಲ್ಲಿ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇರ್ತದೆ. ಆ ಬೆಳವಣಿಗೆಗಳಿಗೆ ನಾವು ಈ ಸಿನಿಮಾ ನೋಡಿದಾಗ ಅಯ್ಯೋ ಈ ರೀತಿನೂ ಇದೆಯಾ ಅನ್ನೋ ರೀತಿ ಒಂದು ಆಶ್ಚರ್ಯ ನಮ್ಗೆ ಆಯ್ತು. ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾಗ ನಮಗೆ ವಾರ ವಾರ ಟಾಸ್ಕ್ ಕೊಡ್ತಾ ಇದ್ರು, ಟಾಸ್ಕ್ ಆಡ್ತಾ ಇದ್ದು, ನಮ್ಗೆ ಆ ಟಾಸ್ಕ್ ಗೊತ್ತಿತ್ತು. ಆದ್ರೆ ಹೊರಗಡೆ ಬಂದು ನೋಡಿದಾಗ ಈ ಟಾಸ್ಕು ಆ ಟಾಸ್ಕು ನಾವು ಗೇಮ್ ಆಡೋದಕ್ಕೆ ಈ ಟಾಸ್ಕ್ ಸಮಾಜದ ಒಳಿತಿಗಾಗಿ. ಲಾಸ್ಟ್ ಅಲ್ಲಿ ಸುನಿ ಅವ್ರು ಹೇಳ್ದಂಗೆ ಸೂರ್ಯ ಸತ್ತೋಗ್ತದೆ ಕ್ಯಾರೆಕ್ಟರ್, ಆದ್ರೆ ಸತ್ತೋದ್ಮೇಲೆ ಅದು ಎಷ್ಟೋ ಲಕ್ಷಾಂತರ ಜೀವವನ್ನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡಿಸಾಯ್ತದೆ. ಜೊತೆಗೆ ಸಾಗರ್ ಅವರು ಅಷ್ಟೇ ಬಹಳ ಅದ್ಭುತವಾಗಿ ಈ ಚಿತ್ರನ ಅಭಿನಯಿಸಿದ್ದಾರೆ. ಒಟ್ಟಾರೆಯಾಗಿ ನಾನು ಎಲ್ಲಾ ಕನ್ನಡಿಗರಿಗೂ ನಾನು ಕೇಳ್ಕೊಳ್ತೀನಿ, ನಿರ್ಮಾಪಕರು ಉಳಿದ್ರೇನೆ ಕನ್ನಡ ಚಿತ್ರರಂಗ. ಇಂಥ ಹೊಸ ಪ್ರತಿಭೆಗಳು ಹೊಸ ಒಂದು ಆಲೋಚನೆಯನ್ನು ಇಟ್ಕೊಂಡು ಈ ಚಿತ್ರವನ್ನು ಮಾಡಿದ್ದಾರೆ. ನನ್ನ ಕೇಳಿದ್ರೆ ಯಾರು ಬೇಕಾದ್ರೂ ಬಂದು ಸಿನಿಮಾ ನೋಡಿ ಮುಗಿದ ಕೂಡ್ಲೆ ನಿಮ್ಗೆ ಅನ್ಸುತ್ತೆ ನಾನು ಯಾವ್ದೋ ಒಂದು ಒಳ್ಳೆ ಸಿನಿಮಾಗೆ ಬಂದು ಹೋದೆ ಅಂತ. ಯಾರೋ ಒಬ್ರು ಹೇಳ್ತಾ ಇದ್ರು, ಪಕ್ಕದಾಡಿಲಿ ಇದ್ರಂತೆ ಯಾವ್ದೋ ಒಂದು ಸಿನಿಮಾಗೆ, ಚೆನ್ನಾಗಿಲ್ಲ ಅಂತ ಇಲ್ಲಿ ಬಂದು ಒಂದು ಮಧ್ಯದಲ್ಲಿ ಏನೋ ಬಂದು ಕೂತ್ಕೊಂಡು ಇಡೀ ಸಿನಿಮಾ ನೋಡಿ ಅವರ ಉತ್ಸಾಹ, ಅವ್ರ ಎಕ್ಸೈಟ್ಮೆಂಟ್ ನೋಡಿ ನನಗೆ ಒಂಥರ ಅನ್ನಿಸ್ಬಿಡ್ತು. ಅಷ್ಟು ಚೆನ್ನಾಗಿದೆ. ಕೋವಿಡ್ ಟೈಮಲ್ಲಿ ನಮ್ಗೆ ನಾವೆಲ್ಲ ಹಾಕೋತಾ ಇದ್ದಿದ್ ಮಾಸ್ಕು ಕನ್ನಡ ಚಿತ್ರರಂಗದಲ್ಲಿ ಸೂಪರ್ ಹಿಟ್ ಆಗ್ಲಿ ಸಾಸ್ ಅಂತ ಹೇಳ್ತಾ ನಾನು ಸಮಸ್ತ ಕನ್ನಡಿಗರ ಪರವಾಗಿ ಶುಭಾಶಯ ಕೋರ್ತಾ ಇದ್ದೀನಿ. ಜೈ ಕರ್ನಾಟಕ. ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ. ಈಗ ತಾನೇ ಟಾಸ್ಕ್ ಮೂವಿ ನೋಡ್ಕೊಂಡ್ ಬಂದೆ. ಟಾಸ್ಕ್ ಒಂದು ಇಂಗ್ಲಿಷ್ ಟೈಟಲ್ ಆದ್ರೂನು ನನ್ಗೆ ಆಕ್ಚುಲಿ ಸ್ವಲ್ಪ ಸ್ಕೆಪ್ಟಿಕಲ್ ಆಗಿದ್ದೆ, because ಹೇಗಿರುತ್ತೆ ಅಂತ ಚಿತ್ರ. ಬಟ್ ಬಂದು ನೋಡಿದ ತಕ್ಷಣ ಒಂದು ಅಪ್ಪಟ ಕನ್ನಡ ಚಿತ್ರ, ತುಂಬಾ ಚೆನ್ನಾಗಿ ಆಕ್ಷನ್ ಪ್ಯಾಕ್ಡ್, ಒಂದು ಸೋಷಿಯಲ್ ಅವೇರ್ನೆಸ್ ಮೆಸೇಜ್ ಇಟ್ಕೊಂಡು ಮಾಡಿರುವಂತ ಚಿತ್ರ. ಅಂಡ್ ಪ್ರತಿಯೊಂದು ಪಾತ್ರಗಳು, ಆ ಕಾಸ್ಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ, ಈ ಪಾತ್ರ ಇವ್ರ್ ಬಿಟ್ಟು ಬೇರೆ ಯಾರು ಇನ್ಯಾರು ಚೆನ್ನಾಗಿ ಮಾಡಕ್ ಆಗಲ್ಲ ಅನ್ನೋ ತರ ಅನ್ಸುತ್ತೆ. ಸ್ಟೋರಿ, ಸ್ಕ್ರೀನ್ ಪ್ಲೇ ಎಲ್ಲೂ ಬೋರ್ ಆಗಿಲ್ಲ, ತುಂಬಾ ಚೆನ್ನಾಗಿತ್ತು. From the beginning to climax performance kill ಮಾಡಿದ್ದಾರೆ. ಇಬ್ರು ಸೂಪರ್ ಯಂಗ್ ಹೀರೋಸ್ ಕೊಟ್ಟಿದ್ದಾರೆ ಡೈರೆಕ್ಟರ್ ಈ ಚಿತ್ರದ ಮೂಲಕ. I looking forward you guys. And villain ಆಗಿ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಒಂದು that base essence ತಗೊಂಡ್ಬಂದಿದ್ದಾರೆ ಚಿತ್ರಕ್ಕೆ, ತುಂಬಾ ಸ್ಟ್ರಾಂಗ್ ಬೇಸ್ ತಗೊಂಡ್ಬಂದಿದ್ದಾರೆ. ಅಂಡ್ ಸಿರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು Achyuth sir, everybody, Sangeetha ma'am. So ಎಲ್ಲರೂ ಕನ್ನಡ ಸಿನಿಮಾ ಉಳ್ಸೋಣ. ರಾಜ್ಯೋತ್ಸವ ತಿಂಗಳು ನಮ್ಮ ಕನ್ನಡ ಸಿನಿಮಾಗಳನ್ನ ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊತೀನಿ. ಸುಮಾರು ಚಿತ್ರಗಳು ರಿಲೀಸ್ ಆಗಿದೆ, ಟಾಸ್ಕ್ ರಿಲೀಸ್ ಆಗಿದೆ. At your nearest theatres please ಬಂದು ಕನ್ನಡ ಚಿತ್ರಗಳಿಗೆ ಸಪೋರ್ಟ್ ಮಾಡಿ, ಕನ್ನಡ ಚಿತ್ರ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಚಿತ್ರ the task. ಎಲ್ಲರೂ ನೋಡಿದೀರಾ, ತುಂಬಾ ಚೆನ್ನಾಗಿದೆ. ನಾವು ಸುಮಾರು ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ, ಏನೋ ಡೆಲ್ಲಿ ಕ್ರೈಮ್ ಆಗಿರ್ಬೋದು, ಕಾಶ್ಮೀರ್ ಫೈಲ್ಸ್ ಆಗಿರ್ಬೋದು, but I think The Task also stands in that place ಅಂತ ಹೇಳೋಕೆ ತುಂಬಾ ಇಷ್ಟಪಡ್ತೀನಿ. ಒಳ್ಳೆ ಮೆಸೇಜ್ ಇರುವಂತಹ ಚಿತ್ರ, be it the police department or ತಂದೆ ತಾಯಿ ಇರ್ಬೋದು, ಮಕ್ಕಳಿಗಾಗಿರ್ಬೋದು. I think it carries a society message to the society. So ದಯಮಾಡಿ ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಅಂತ ಕೇಳ್ಕೊತೀನಿ. Thank you very much. Good luck.
Congratulations, good luck, super super, good job. ತುಂಬಾ ಚೆನ್ನಾಗಿ. ಇಲ್ಲಿ ರಾಘು ಕಾಣಿಸ್ತಾ ಇಲ್ಲ. ಎಲ್ಲರೂ ಸೇರ್ಕೊಂಡು ಅವ್ರಿಗಿದ್ದ ಟಾಸ್ಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ವೆರಿ ಹ್ಯಾಪಿ, ತುಂಬಾ ತುಂಬಾ ಖುಷಿ ಆಯ್ತು ನೋಡಿದ್ದು. ಎಲ್ಲರೂ ಹೇಳಿರ್ತಾರೆ ಆಗ್ಲೇ, ತುಂಬಾ ಗ್ರಿಪ್ಪಿಂಗ್ ಆಗಿತ್ತು ಕೊನೆಯ ತನಕನೂ. ಆ ಸಿನಿಮಾ ಮಾಡ್ಬೇಕಾದ ಕೆಲಸ ತುಂಬಾ ಚೆನ್ನಾಗಿ ಮಾಡಿದೆ. ಕೊನೆಯ ತನಕ ಕುತೂಹಲ ಉಳಿಸ್ಕೊಂಡು ಹೋಗುತ್ತೆ. ಜೊತೆಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗೋದು ಒಂದು ವಿಷಯ ತಗೊಂಡಿದ್ದಾರೆ. ಇಲ್ಲಿ ಎಲ್ರಿಗೂ ಎಲ್ಲರನ್ನೂ ಅಫೆಕ್ಟ್ ಮಾಡಿದಂತ ಒಂದು ವಿಷಯ. ಆ ವಿಷಯ ಈಗಲೇ ನಾನು ಇದರಲ್ಲೇ ಹೇಳೋದು ಬೇಡ.
ಕೋವಿಡ್ನ ಟೈಮ್ನಲ್ಲಿ ನಡೆದಂಥ ಒಂದು ವಿಷಯ ತಗೊಂಡು ಅದನ್ನ ಒಂದು ಥ್ರಿಲ್ಲರ್ ಆಗಿ, ಅದು ಒಂದು ಕಂಪ್ಲೀಟ್ ಎಂಟರ್ಟೈನರ್ ಆಗಿ ಮಾಡಿದ್ದಾರೆ. ತುಂಬಾ ಖುಷಿ ಅನಿಸುತ್ತೆ. ಯಾಕಂದ್ರೆ ಸಿನಿಮಾಗಳನ್ನ ಇಷ್ಟೊಂದು ಸೀರಿಯಸ್ ಆದ ವಿಷಯಗಳನ್ನ ಮನೋರಂಜನೆ ಮೂಲಕ ಜನಗಳ ತನಕ ಮುಟ್ಸೋದಿದೆಯಲ್ಲ, ಅದು ತುಂಬಾ ದೊಡ್ಡ ಕೆಲಸ, ತುಂಬಾ ಕಷ್ಟಕರವಾದ ಕೆಲಸ. ಆ ಕೆಲಸನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೋಲ್ ಟೀಮ್, ಪೂರ್ತಿ ಟೀಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು, ಆಕ್ಷನ್ ಬ್ರಿಲಿಯಂಟ್ ಆಗಿತ್ತು, ಭಯಂಕರ ಆಕ್ಷನ್ ಎಂಟರ್ಟೈನರ್. ಆಕ್ಷನ್ ಇಷ್ಟ ಆಗೋರು ಖಂಡಿತ ಈ ಸಿನಿಮಾ ನೋಡ್ಬೇಕು, ನಿಜವಾಗ್ಲೂ ಎಂಜಾಯ್ ಮಾಡ್ತಾರೆ. ಅಂಡ್ ಥ್ರಿಲ್ಲರ್ ಕೂಡ ಎಲ್ರಿಗೂ ಇಷ್ಟ ಆಗುವಂಥ ಒಂದು ಜಾನರ್, ಎಲ್ಲರೂ ಇಷ್ಟಪಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯ್ತು. ಎಲ್ಲರೂ ಈ ಸಿನಿಮಾ ನೋಡಿ ಎಂಜಾಯ್ ಮಾಡಿ. Thank you, thank you so much.
Thank you, sir. Thank you so much.
Hi, congratulations. Thank you, ma'am.
Action things.
Cinema ಇಲ್ಲೇ ನಿಂತಿದ್ದಾರೆ, ಈ ಕಡೆ ಒಬ್ರು ಈ ಕಡೆ ಒಬ್ರು. ಆಕ್ಚುಲಿ ಆಕ್ಷನ್ಸ್ ಅಲ್ಲಿ ನಿಜವಾಗ್ಲೂ ಬಹಳ ಚೆನ್ನಾಗಿ ಮಾಡಿದಿರಿ. ನನಗಂತೂ ಲೈಕ್ ಅಯ್ಯೋ ಪಾಪ ಏಟ್ ಎಲ್ಲೆಲ್ಲಿ ಬಿತ್ತು ಏನೇನಾಯ್ತು ಅಂತಾನೆ ಅನ್ನಿಸ್ತಿತ್ತು ನೋಡ್ತಾ ಇದ್ರೆ. ಇವರಿಬ್ಬರ ಹಾರ್ಡ್ ವರ್ಕ್ ನಿಜವಾಗ್ಲೂ ಸ್ಕ್ರೀನಲ್ಲಿ ಎತ್ತಿ ಕಾಣ್ತಾ ಇದೆ ನನಗೆ. ಆ್ಯಂಡ್ ರಾಘು ಸರ್ ಒಂದು ಪವರ್ಫುಲ್ ಆದಂಥ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಜನರಿಗೆ ಎಷ್ಟು ಸಿಟ್ಟು ಬರುತ್ತೆ ಅವ್ರ ಮೇಲೆ ಅಂದ್ರೆ ಅಷ್ಟು ಪರ್ಫಾರ್ಮೆನ್ಸ್, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ರಾಘು ಸರ್. ಆ್ಯಂಡ್ ಇಡೀ ಸಿನಿಮಾ ಒಂದು ಒಳ್ಳೆಯ ಪ್ರಯತ್ನ. ನನಗನ್ಸಿದ್ದು ಇಡೀ ಚಿತ್ರತಂಡ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅನ್ನೋದು ಚಿತ್ರದಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಸಿರಿ ಅನ್ನೋ ಒಂದು ಪಾತ್ರ ಇದೆ, ನಾನಲ್ಲ ಒಂದು ಕ್ಯಾರೆಕ್ಟರ್ ಸಿನಿಮಾ ಅಲ್ಲಿ. ಸೊ ಆ ಹುಡುಗಿ ಕೂಡ ಬಹಳ ಚೆನ್ನಾಗಿ ಅಭಿನಯಿಸಿದ್ದಾಳೆ. ನಿಜವಾಗ್ಲೂ ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತಾನೆ ಹೇಳ್ಬೋದು. ಸಮಾಜದಲ್ಲಿ ನಾವು ನಾಗರಿಕರಾಗಿ ನಮ್ಮ ಜವಾಬ್ದಾರಿ ಏನು ಅಂತ ತೋರಿಸ್ಕೊಳ್ಳುವಂಥ ಒಂದು ಸಿನಿಮಾ. ಎಲ್ಲರ ಒಂದು ಪ್ರಯತ್ನಕ್ಕೆ ನೀವು ಒಂದು ಯಶಸ್ಸನ್ನ ತಂದ್ಕೊಡ್ಬೇಕು. ಯಾಕೆಂದ್ರೆ ಸಿನಿಮಾಗೂ ಆಡಿಯನ್ಸ್ಗೂ ಸೇತುವೆನೇ ನೀವು. ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ. ಇದು ದಯವಿಟ್ಟು ಜನರಿಗೆ ರೀಚ್ ಆಗೋ ಹಾಗೆ ನೀವೇ ಅದನ್ನ ತಲುಪಿಸ್ಬೇಕು. ದಯವಿಟ್ಟು ಈ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. ಇಡೀ ಚಿತ್ರತಂಡಕ್ಕೆ ನೀವು ಪ್ರೋತ್ಸಾಹ ನೀಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇಡೀ ತಂಡಕ್ಕೆ ಟಾಸ್ಕ್ ಏನಿದೆ ಒಂದು ದೊಡ್ಡ ಟಾಸ್ಕ್ ಇದೆ ಆ್ಯಕ್ಚುಲಿ, ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ಇಡೀ ತಂಡಕ್ಕೆ my best wishes, all the very best. ಚಿತ್ರ ಯಶಸ್ಸನ್ನ ಕಾಣಲಿ. ನಿಮ್ಮ ಒಂದು ಎಫರ್ಟ್ ಏನಿದೆ ಅದು ಜನರಿಗೆ ರೀಚ್ ಆಗಲಿ ಈ ಮೂಲಕ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you so much. All the best. Thank you. All the best.
Yes, Task cinema recent ಟೈಮ್ನಲ್ಲಿ one of the fantastic concept ಇರೋವಂಥ ಸೀಕ್ವೆನ್ಸ್. ಎಲ್ಲರೂ ಬಂದು ನೋಡಿ, ತುಂಬ ಚೆನ್ನಾಗಿ ಬಂದಿದೆ cinema. Thank you so much.
Arjun master, ನಮ್ಮ action director Arjun master, thank you so much sir.
Yes sir.
ನಿಮ್ಮಿಂದ ನಮ್ಮ ಸಿನಿಮಾದ ವ್ಯಾಲ್ಯೂ ಜಾಸ್ತಿ.
ಹೀರೋಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟರ್ ಫ್ಯಾಂಟಾಸ್ಟಿಕ್ ಡೈರೆಕ್ಷನ್, ಚೆನ್ನಾಗಿ ಬಂದಿದೆ, ನೋಡಿ ಎಂಜಾಯ್ ಮಾಡ್ತೀರಾ sir.
ನಿಮ್ ಕ್ರೆಡಿಟ್ ಸರ್. Thank you sir, thank you.
ಸಿಕ್ಕಿರುವಂತ ಒಂದು ಹೊಸ ಶೋಲೆ ಪಿಕ್ಚರ್ ಇದು. ಒಬ್ರು ಅಮಿತಾಬ್ ಬಚ್ಚನ್, ಇನ್ನೊಬ್ರು ಧರ್ಮೇಂದರ್ ಅವರು. ಎಷ್ಟು ಚೆನ್ನಾಗಿ ಬಂದಿದೆ ಪಿಕ್ಚರ್ ಇದು ಅಂತಂದ್ರೆ, ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ನಾವ್ ಏನ್ ಆಸೆ ಇಟ್ಕೊಂಡು ಥಿಯೇಟರ್ ಬಂದು ಪಿಕ್ಚರ್ ನೋಡ್ಬೇಕು ಅಂತ ಹೇಳ್ತಾ ಇದ್ವು, ಅಷ್ಟು ಚೆನ್ನಾಗಿದೆ ಪಿಕ್ಚರ್ ಇದು. ದಯವಿಟ್ಟು ಕನ್ನಡಿಗರೆಲ್ಲರೂ ಥಿಯೇಟರ್ ಬಂದು ಥಿಯೇಟರ್ ಪಿಕ್ಚರ್ ನೋಡಿ ಕನ್ನಡನ ಪ್ರೋತ್ಸಾಹಿಸಿ, ಕನ್ನಡನ ಬೆಳೆಸಿ. Thank you.
Thank you.
Yes sir.
ಯಾರ್ದೋ ಬೀಳುತ್ತೆ. ಎಲ್ರಿಗೂ ನಮಸ್ಕಾರ. ಮೊನ್ನೆ ಅಂದ್ರೆ 21ನೇ ತಾರೀಕು ನಮ್ಮ ಸಿನಿಮಾ ಬಿಡುಗಡೆ ಆಗಿದೆ. ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆಯಿಂದ ತುಂಬಾ ಒಳ್ಳೆ ರೆಸ್ಪಾನ್ಸು, ರಿವ್ಯೂಸು ಕೇಳಿ ಬರ್ತಾ ಇದೆ. ವಿಶೇಷ ಅಂದ್ರೆ ಸಾಕಷ್ಟು ಶಾಲೆ ಮಕ್ಕಳು ಈ ನಮ್ಮ ಸಿನಿಮಾನ ಇಷ್ಟಪಡ್ತಾ ಇರೋದು ನಮಗೆ ತುಂಬಾ ಸಂತೋಷ ತಂದಿದೆ. ಅಂದ್ರೆ ಮಕ್ಕಳಿಗೆ ಸಾಮಾನ್ಯವಾಗಿ ಸಿನಿಮಾ ಇಷ್ಟ ಆಯ್ತು ಅಂತಂದ್ರೆ ಅದು ನಾವು ಎಲ್ಲರನ್ನ, ಮಕ್ಕಳ ಮನಸ್ಸನ್ನ ನಾವು ಗೆದ್ರೆ ಎಲ್ಲರನ್ನ ಗೆದ್ದ ಹಾಗೆ ಅನ್ನೋದೊಂದು ಇದೆ. ಸೊ ಆ ವಿಷಯದಲ್ಲಿ ಬಹಳ ಖುಷಿ ಇದೆ. ಸೊ ಮಕ್ಕಳು ನೋಡಬಹುದಾದಂತ, ನೋಡಲೇಬೇಕಾದಂತ ಸಿನಿಮಾ ಅಂತ ಸಾಕಷ್ಟು ಜನ ಹೇಳಿದ್ದಾರೆ. ನಾನು ಕೂಡ ರೆಕಮೆಂಡ್ ಮಾಡ್ತೀನಿ, ದಯಮಾಡಿ ಮಕ್ಕಳ ಜೊತೆ ಅವರ ಪೋಷಕರು ದಯಮಾಡಿ ಈ ಸಿನಿಮಾವನ್ನು ನೋಡಿ. ಒಂದೊಳ್ಳೆ ಆಕ್ಷನ್ ಥ್ರಿಲ್ಲರ್, ಒಂದು ವಿಷಯದ ಬಗ್ಗೆ ನಾನು ಧ್ವನಿ ಎತ್ತಿದ್ದೀನಿ ಮತ್ತು ರೋಚಕತೆಯಿಂದ ಕಟ್ಕೊಡಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸಿನಿಮಾ ನೋಡಿದವರೆಲ್ರಿಗೂ ಅದು ಹಿಡಿಸಿದೆ. ಸೊ ದಯಮಾಡಿ ನಿಮ್ಮೆಲ್ಲರ ಮೂಲಕ ಕೇಳ್ಕೊಂತಾ ಇದ್ದೀನಿ, ಇಡೀ ಕರ್ನಾಟಕ ಜನತೆಗೆ ನಮ್ಮ ಸಿನಿಮಾವನ್ನು ನೋಡಿ, ನಮ್ಮ ಸಿನಿಮಾವನ್ನು ಉಳಿಸಿ, ನಮ್ಮ ಸಿನಿಮಾವನ್ನ, ನಮ್ಮ ಸಿನಿಮಾ ತಂಡವನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you so much. ಮಾತಾಡಿದ್ರ ನೀವು? ಮಾತಾಡೋಣ.
ಎಲ್ರಿಗೂ ನಮಸ್ಕಾರ. First of all, thank you so much. ನೀವೆಲ್ಲರೂ ಬಂದು ನಮ್ಮ ಸಿನಿಮಾನ ಸಪೋರ್ಟ್ ಮಾಡ್ತಿದ್ದೀರಾ. ಅಂಡ್ ನನಗೆ ತುಂಬಾ ಖುಷಿ ಇದೆ, because ಇಬ್ರು ಅಂಡ್ ಒನ್ ಮೋರ್ ನಮ್ಮ ರಾಘು ಸರ್ ಮತ್ತೆ ಸಿರಿ ತುಂಬಾ ಸಖತ್ತಾಗಿ ಮಾಡಿದ್ದಾರೆ. I think ನಮ್ಮ ಕನ್ನಡ ಇಂಡಸ್ಟ್ರಿಗೆ ಇಬ್ರು ಹೀರೋನ ಆಲ್ರೆಡಿ ಹುಟ್ಟಾಕಿದ್ದಾರೆ. ಸಖತ್ತಾಗಿ ಮಾಡಿದ್ರ ನೀವೆಲ್ಲರೂ. ಅಂಡ್ ಸಿನಿಮಾದ ಹೆಸರು ಹೇಳೋ ತರ ಟಾಸ್ಕ್ ಅಂತ ಇದೆ. ಸೊ ಸಿನಿಮಾ ನೋಡಿರೋರು ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ. ಆ ಸಿನಿಮಾಗೂ ಈ ಕತೆಗೂ ಆ ಹೆಸರಿಗೂ ತುಂಬಾ ಆಪ್ಟ್ ಆಗಿರುವಂತ ಒಂದು ಸ್ಟೋರಿ ಮಾಡಿರೋದು. I think ನಮ್ಮ ಕನ್ನಡ ಚಿತ್ರರಂಗ ಏನಾದ್ರು ನಿಜವಾಗ್ಲೂ ಬೆಳಿಬೇಕು, ಇನ್ನ ಉಳಿಸ್ಬೇಕು ಅಂದ್ರೆ ಅದು ನಿಮ್ಮೆಲ್ಲರಿಂದ ಮಾತ್ರ ಸಾಧ್ಯ. I think ನಮ್ಮೆಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು, ನೀವು ಮಾಡ್ತಿರೋ ಸಪೋರ್ಟ್ ರಿಯಲಿ ರಿಯಲಿ ತುಂಬಾ ಖುಷಿ ಆಗ್ತಿದೆ, because ನಮ್ಮ ಬೆಳವಣಿಗೆಗೆ ನೀವೆಲ್ಲರೂ ಕಾರಣ ಆಗಿದ್ದೀರಾ. ಸೊ ಯಾರೇ ಆಗಿರ್ಬೋದು, ಈ ಸಿನಿಮಾನ ನೋಡಿದ್ಮೇಲೆ ನಿಜವಾಗ್ಲೂ ಹೇಳ್ತೀರಾ, ಈ ಸಿನಿಮಾ ತುಂಬಾ ಚೆನ್ನಾಗಿದೆ, ಆ ಸ್ಟೋರಿಗೂ ಇದಕ್ಕೂ ಆಪ್ಟ್ ಆಗಿರುವಂತದ್ದು ಅಂತ. ಸೊ ದಯವಿಟ್ಟು ಎಲ್ರೂ ಸಿನಿಮಾ ನೋಡಕ್ ಬನ್ನಿ. ಈ ಹುಡುಗರನ್ನ, ನಮ್ಮನ್ನ, ಇಡೀ ಕಲಾವಿದರನ್ನ ಬೆಳ್ಸೋಕೆ ನಿಮ್ಮಿಂದ ಮಾತ್ರ ಸಾಧ್ಯ ಅಂತ ಕೇಳ್ಕೊತೀನಿ. ಜೈ ಶ್ರೀರಾಮ್.
ಎಲ್ರಿಗೂ ನಮಸ್ಕಾರ. ಮೀಡಿಯಾದ ಪರಮಾತ್ಮರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳನ್ನ ತಿಳಿಸ್ತೀನಿ. ಅಷ್ಟೇ ಅಲ್ಲ, ಕನ್ನಡದ ಕುಲಕೋಟಿ ಕನ್ನಡ ಅಭಿಮಾನಿಗಳಲ್ಲಿ ನನ್ನದೊಂದು ಮನವಿ ಏನಂತಂದ್ರೆ, ಮೊದಲನೇದಾಗಿ ನಾವು ನಮ್ಮ ನಮ್ಮ ಮನೆಯ ತಂದೆ ತಾಯಿಗಳನ್ನ ಪ್ರೀತಿಸೋದನ್ನ ಕಲಿಬೇಕು. ಅಂದ್ರೆ ನಮ್ಮ ಭಾಷೆ ಬಗ್ಗೆ ಪ್ರೀತಿಸೋದನ್ನ ಕಲಿಬೇಕು. ಅಂದ್ರೆ ನಮ್ಮ ಕನ್ನಡ ಭಾಷೆ, ನಮ್ಮ ನಾಡು ನುಡಿಯಲ್ಲಿ ತೆಗೆದಂತ ಚಿತ್ರ the task ಚಿತ್ರವನ್ನ ನೋಡಿ, ಈ ಚಿತ್ರದಲ್ಲಿ ನೋಡಿದ ಆದ್ಮೇಲೆ ನನಗೆ ಮನಸ್ಸಲ್ಲಿ ಉಳಿದಿದ್ದ ಪಾತ್ರಗಳಂದ್ರೆ ಕಂಟಿ ಪಾತ್ರ, ವಿಷ್ಣು ಅವರ ಪಾತ್ರ ಮತ್ತೆ ಬರ್ಮಪ್ಪ ಅವರ ಪಾತ್ರ, ಇಲ್ಲಿ ಅಲ್ಲಿ ಅವರು ಪಾತ್ರಗಳನ್ನ ನಿರ್ವಹಿಸಿರೋದು ನೋಡಿದ್ರೆ ತುಂಬಾ ಖುಷಿ ಆಯ್ತು. ಇಂತಹ ಚಿತ್ರಗಳು ಬರದೆ ಬಹಳ ವಿರಳ. ಕಾರಣ ಏನಂತಂದ್ರೆ ಚಿತ್ರಕ್ಕೆ ಸಂಬಂಧ ಪಟ್ಟಿರೋ ಇಲ್ದಿರಕ್ಕಂತ ವಿಷಯಗಳನ್ನೇ ಅಲ್ಲಿ ವ್ಯಕ್ತಪಡಿಸ್ತಾರೆ. ಅಂದ್ರೆ ಬೇಡದಿರೋ ಡೈಲಾಗ್ಗಳು ಇನ್ನೇನೋ ಇರುತ್ತೆ. ನಮ್ಮ ಚಿತ್ರದಲ್ಲಿ the task ಚಿತ್ರದಲ್ಲಿ ನಮ್ಮ ಜೈಸೂರ್ಯ ಆಜಾದ್ ಅವರು ಬಹಳ ಅತ್ಯ ಅಮೋಘವಾಗಿ ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲ, ಸಾಹಸ ದೃಶ್ಯಗಳು ಮತ್ತೆ ತುಂಬಾ ಮನರಂಜನಾತ್ಮಕವಾಗಿ ಅಭಿನಯಿಸಿದ್ದಾರೆ. ನಮ್ಮ ಸಾಗರ್ ಅವರು ಇರ್ಬೋದು, ಮತ್ತೆ ನಮ್ಮ ರಘು ಶಿವಮೊಗ್ಗ ಡೈರೆಕ್ಟರ್ ಇರ್ಬೋದು, ಮತ್ತೆ ಸಾಹಸ ನಿರ್ದೇಶಕರು ಬಹಳ ಚೆನ್ನಾಗಿ, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಈ ಚಿತ್ರವನ್ನ ತಯಾರು ಮಾಡಿದ್ದಾರೆ. ದಯವಿಟ್ಟು ದಯಮಾಡಿ ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡಿ, ಕನ್ನಡ ಚಿತ್ರವನ್ನ ಪ್ರೋತ್ಸಾಹಿಸಿ, ಕನ್ನಡ ಚಿತ್ರವನ್ನ ಬೆಳೆಸಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು. Thank you. ನಿಮ್ಮ ಒಂದು ಸಣ್ಣ ಸಹಾಯ ನಮ್ಮ ಒಂದು ಚಿತ್ರದ ದಾರಿಯನ್ನೇ, ಚಿತ್ರದ ತಂಡವನ್ನೇ ಬದುಕು ಕಟ್ಕೊಡುತ್ತೆ. ಎಲ್ರಿಗೂ ನಮಸ್ಕಾರ. ಪ್ರೋತ್ಸಾಹಿಸಿ, ಕನ್ನಡ ಚಿತ್ರವನ್ನ ಉಳಿಸಿ. Thank you.
Audience ಆಗಿರ್ಬೋದು, ಮಾಧ್ಯಮ ಮಿತ್ರರು, YouTubers, Instagram, social media influencers, ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಒಂದು ಒಳ್ಳೆ ಚಿತ್ರ ಮಾಡಿದೀವಿ ಅಂತ ಜನ ಹೇಳ್ತಿದ್ದಾರೆ. ಸೊ ಮೊದಲನೇದಾಗಿ ಜನಕ್ಕೆ ನಾನು ಇಷ್ಟೊಂದು ಪ್ರೀತಿ ಬೆಂಬಲ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಕೂಡ ಹೇಳಕ್ ಇಷ್ಟಪಡ್ತೀನಿ ಮತ್ತೊಮ್ಮೆ. ಆ್ಯಂಡ್ ಇವತ್ತವರೆಗೂ ನಮ್ಮ ಟ್ರೈಲರ್ ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ the task Kannada trailer ಅಂತ ಯೂಟ್ಯೂಬಲ್ಲಿ ಒಂದ್ಸಲ ನೋಡಿ. ಟ್ರೈಲರ್ ಇಷ್ಟ ಆದರೆ ಮಾತ್ರ ಸಿನಿಮಾಗೆ ಬನ್ನಿ, ಇಲ್ಲಾಂದ್ರೆ ಬರಬೇಡಿ. ಬಟ್ ಒಂದ್ಸಲ ಟ್ರೈಲರ್ ನೋಡಿ. I think ಎಲ್ಲರೂ ತುಂಬ ಚೆನ್ನಾಗಿ ಎಫರ್ಟ್ ಹಾಕಿ ಮಾಡಿದ್ವಿ. ಇವತ್ತವರೆಗೂ ಯಾರ್ಯಾರು ನೋಡ್ತಿದಾರೋ ತುಂಬ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಸೊ ನಿಮ್ಮೆಲ್ಲ ರೆಸ್ಪಾನ್ಸ್ಗಳಿಗೆ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೆ ಹೆಚ್ಚಿಗೆ ಏನು ಹೇಳಕ್ಕಿಲ್ಲ. I think ಒಬ್ಬ ನಟನಾಗಿ ನನ್ನ ಕೆಲಸ ಏನಿದೆ ಅದು ಸಿನಿಮಾ ಮೂಲಕ ನಾನು ಮಾಡಿದ್ದೀನಿ. ಆ ನಂತರ ಜನ ಇಷ್ಟಪಡೋದು ಜನಕ್ಕೆ ಅವ್ರು ಹೇಳಬೇಕು ಹಿಂಗೆ ಮಾಡಿದ್ದೀವಿ ಅಂತ. ಬಟ್ ಇವಾಗಿನವರೆಗೂ ಎಷ್ಟು ಜನ ಬಂದು ನಮ್ಮ ಸಿನಿಮಾ ನೋಡಿದಾರೋ ಎಲ್ಲರಿಗೂ thank you so much, ಧನ್ಯವಾದಗಳು.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಮತ್ತೆ ಅವ್ರ ಟೈಮ್ ಕೊಟ್ಟು ಇಲ್ಲಿವರೆಗೂ ಬಂದು ಸಿನಿಮಾ ನೋಡಿರೋ ಪ್ರತಿಯೊಬ್ಬರಿಗೂ ನಾನು thank you so much ಹೇಳಕ್ ಇಷ್ಟಪಡ್ತೀನಿ. ಈಗೆಲ್ಲ ಯಾರು ಸಿನಿಮಾ ನೋಡಿದಾರೋ ಅವರು ಸಿನಿಮಾನ ತುಂಬಾ ಇಷ್ಟಪಟ್ಟಿದ್ದಾರೆ. ಅವರು ಸಿನಿಮಾ ನೋಡಾದ್ಮೇಲೆ ಏನು ನಮ್ಗೆಲ್ಲ ವಿಶ್ ಮಾಡಿದ್ರು, ಅದು ಬ್ಲೆಸ್ಸಿಂಗ್ಸ್ ಅಂತಾನೆ ಹೇಳ್ಬೋದು. ಇವಾಗ ನನಗೆ ಒಂದು ಹೋಪ್ ಬರ್ತಿದೆ, ಜನ ತುಂಬಾ ಇಷ್ಟಪಡ್ತಿದ್ರೆ ಸಿನಿಮಾ ಅಂತ. ದಯವಿಟ್ಟು ಯಾರು ಮಿಸ್ ಮಾಡದೆ ಸಿನಿಮಾನ ಬಂದು ನೋಡ್ಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ನನಗೆ ಇದೊಂದು ಬ್ಯೂಟಿಫುಲ್ ಚಾನ್ಸ್ ಕೊಟ್ಟಂತ ನನ್ನ ಟಾಸ್ಕ್ ಟೀಮ್ಗೆ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಡೈರೆಕ್ಟರ್ ರಾಘವ್ ಶಿವಮೊಗ್ಗ ಸರ್ಗೆ, ಮತ್ತೆ ನಮ್ಮ ಪ್ರೊಡ್ಯೂಸರ್ಸ್ ಆದ ವಿಜಯ್ ಕುಮಾರ್ ಸರ್ಗೆ, ರಾಮಣ್ಣ ಸರ್ಗೆ, ಮತ್ತೆ ನಮ್ಮ ಆಕ್ಷನ್ ಕೊರಿಯೋಗ್ರಾಫರ್ ಆದ ಅರ್ಜುನ್ ಮಾಸ್ಟರ್ಗೆ, ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಆದ ಜೂಡಾ ಸ್ಯಾಂಡಿ ಅವ್ರಿಗೆ thank you so much ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಯಾರು ಮಿಸ್ ಮಾಡದೆ ಈ ಸಿನಿಮಾ ನೋಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. Thank you.
ಎಲ್ಲರಿಗೂ ನಮಸ್ಕಾರ. ನಾನು the task ಅಲ್ಲಿ ಸಿರಿ ಅನ್ನುವಂಥ ಪಾತ್ರನ ಮಾಡಿದ್ದೀನಿ. ಮೊದಲದಾಗಿ ತುಂಬಾ ಖುಷಿ ಆಗ್ತಾ ಇದೆ. 21 ನವೆಂಬರ್ಗೆ ನಮ್ಮ ಸಿನಿಮಾ ರಿಲೀಸ್ ಆಯ್ತು. ಅಂಡ್ ಇಲ್ಲಿ ತನಕ ಹೇಳಿರುವಂತಹ ಪ್ರತಿಯೊಂದು ಆಡಿಯನ್ಸ್ ನಮ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ ಅಂಡ್ ಒಳ್ಳೆ ರಿವ್ಯೂಗಳು ಬಂದಿದೆ. ಸೊ ಬಹಳ ಖುಷಿ ಆಗ್ತಾ ಇದೆ. ಎಸ್ಪೆಷಲಿ ಮಕ್ಕಳು ಸಿನಿಮಾವನ್ನ ಹೋಗಿ ನೋಡಿದಾಗ ಅವರು ಕೂಡ ಅದನ್ನ ಇಷ್ಟಪಟ್ಟಿದ್ದಾರೆ. ಹೀಗೆ ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Because ನಾನು ಒಂದು ಆಡಿಯನ್ಸ್ ಆಗಿ ಕೂತಾಗ ಅದ್ಭುತವಾಗಿರುವಂತಹ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತ ಹೇಳ್ಬೋದು, with action and thriller packed ಆಗಿರುವಂಥದ್ದು. ಅಂಡ್ ಸತ್ಯಕ್ಕೋಸ್ಕರ ಸತ್ಯದಿಂದ ಇರುವಂತಹ ಸಿನಿಮಾ. ಸಿರಿಯ ಪಾತ್ರಕ್ಕೆ ಕೂಡ ನಿಮ್ಮೆಲ್ಲರಿಂದ ಬಹಳಷ್ಟು, ಸಿರಿಯ ಪರ್ಫಾರ್ಮೆನ್ಸ್ಗೆ ತುಂಬಾನೇ ಇಷ್ಟಪಟ್ಟಿದ್ದೀರಾ. ಸೊ ಎಲ್ರಿಗೂ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರ್ಲಿ. ಅಂಡ್ ನಿಮ್ಮೆಲ್ಲರ ಸಪೋರ್ಟ್ ಇಂದ ಎಲ್ರು ಹೋಗಿ ಥಿಯೇಟರ್ ಅಲ್ಲಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ಧನ್ಯವಾದಗಳು. ಇವತ್ತೆಲ್ಲ ಬಂದು ಸಿನಿಮಾನ ನೋಡಿ ಒಂದು ಖುಷಿ ಪಟ್ಟಿದ್ದೀರಾ. ಇದೇ ನವೆಂಬರ್ ತಿಂಗಳಲ್ಲಿ ಸಿನಿಮಾ, ಕನ್ನಡ ಒಂದು ಸಿನಿಮಾ ಬಂದಿದೆ. ಒಂದು ಹೊಸಬರೇ ಸೇರಿ ಒಂದು ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲರೂ ಸೇರಿ ಒಂದು ಕನ್ನಡ ಚಿತ್ರನ ನೋಡಿ ಒಂದು ಖುಷಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಟೈಮಲ್ಲಿ ಒಂದು ಸಿನಿಮಾ ತೆಗೆಯೋದು ತುಂಬಾ ಕಷ್ಟ ಇದೆ ಈಗಿನ ಕಾಲದಲ್ಲಿ, ಈಗಿನ ಪರಿಸ್ಥಿತಿನಲ್ಲಿ. ಏನ್ ಸಿನಿಮಾಗೆ ಏನ್ ಬೇಕು ಎಲ್ಲಾ ರೀತಿನಲ್ಲೂ ನಾವು ಸಹಕಾರ ಕೊಟ್ಕೊಂಡು ಈ ಸಿನಿಮಾ ಯಶಸ್ವಿಯಾಗಿ ಬರಬೇಕು ಅಂತ ಎಲ್ಲಾ ರೀತಿಯಲ್ಲೂ ಶ್ರಮಿಸಿದ್ದೀವಿ. ಇನ್ನ ಮಿಕ್ಕಿದ್ದನ್ನ ಆಡಿಯನ್ಸ್ ಬಿಡ್ತೀನಿ. ಬಂದು ಎಲ್ಲರೂ ಸಿನಿಮಾ ನೋಡಿ ಒಂದು ಕನ್ನಡ ಸಿನಿಮಾನ ಗೆಲ್ಸಿ ಅಂತ ಹೇಳ್ತಾ.